ಸಲುವಾಗಿ ಶುಭಾರಂಗ ಮಹಾಗಣಪತಿ ಹೋಮಾರಾಧನ ಸಂಪೂರ್ಣಂ ಅದ ಮಹಾಲಕ್ಷ್ಮೀ ದೇವತ ಪೂಜಾಂತೆ ಅಪೋಹಿಷ್ಠಮಯೋ ಪುರುಷಾನಹಂ ಪೂರ್ವಾಂ. ಮಹಾಲಕ್ಷ್ಮೀ ನಮಃ. ಮಂಗಳನಿರಾಜನಂ ಸಮರ್ಪಯಾಮಿ. ನಿರಾಜನಾಂತೆ ಆಚಮನಮಿದಂ ಸಮರ್ಪಯಾಮಿ.
ಅವನ ಮೂಲಕ ಅತಿಥಿ ಗಣ್ಯರನ್ನ ಸಮ್ಮುಖಡು ಶುಭಾರಂಭ ಆತನು. ಈ ನಮ್ಮ ಇನಿ ಮಾತ ಎಂಗಲ್ಲ ಈ ಶುಭಾರಂಭ ಕಾರ್ಯಕ್ರಮನು ನಮ್ಮ ಇನಿತ ದಿನಕ್ರಮ ಮಲ್ತೊಂದ ಈ ಶುಭ ಕಾರ್ಯಕ್ರಮದ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಸಂಜೀವ ಪೂಜಾರ್ಲು ವಹಿಸೊಂದಿರು. ಮೇರೆ ಸಂಘದ ಹಿರಿಯ ನಿರ್ದೇಶಕರ ಬಾರ್ಯಾತ್ ಪ್ರೀತಿ ಹಾರೈಕೆ ಮಂತನಂಚಿನ ಹೊಸ ಮನೆ ಮೇರೆಗೆ ಅಭಿನಂದನೆ ಸಲ್ಲಿಸ ಒಂದು.
ಬೋಳಂತೂರು.
ಈ ಒಂಜಿ ಸೇಂದಿ ಮಾರಾಟ ಉಂತನಪದ ಎಂಕ್ಲು 15 ಇಸ್ವಿಡ್ ಬ್ಯಾಂಕಿಂಗ್ ಕ್ಷೇತ್ರ ಬತ್ತ ಸುರುಕಾದ್ ಬೊಲ್ಲಾಗ ಬಂತ. ಸೆಕೆಂಡ್, ಈ 15 ಗ್ರಾಮದ ಓಲಾಂಡ ಒಂಜಿ ಬ್ರಾಂಚ್ ಮಲ್ಪೊಡು ಪನ್ನಾಗ ಮಾತೆರ್ನ ಒಂಜಿ ಅಭಿಪ್ರಾಯ ಬತ್ತು, ಬೋಲಂತೊಡು ಮಂತಂಡ ಎಡ್ಡೆ ಪನ್ಪೊಂಜಿ ಅಭಿಪ್ರಾಯ ಬತ್ತು. ಅಂಚ ಸುರೂತ ಒಂಜಿ ಈ ಸೊಸೈಟಿನ ಬೋಲಂತೊಡು ರಮಾನಾಥ ರೈಕಲ್ನ ಕೈಟ್ ಉದ್ಘಾಟನೆ ಮಂತದ. ಅಂಚ ಇನಿ ಯಾರು ಉದ್ಘಾಟನೆ ಮಲ್ಪೊಡಿತ್ತಂದು ಆಂಡ ಆರನ ಇಲ್ಲಲ್ಲಿ ಅರೆಗ್ ಪಿದಡ್ನಂಚಿನ ಪರಿಸ್ಥಿತಿ ಇಜ್ಜಿ. ಆರ್ ನಿಕ್ಲೆ ಕಾರ್ಯಕ್ರಮ ಶುರು ಮನ್ಪುಲೆ, ಯಾನ್ ಬರ್ಪೆ ಪನ್ಪೆ ಪಂಡಿರು. ಅಂಚಗೋಸ್ಕರ ನಮ್ಮ ಶುರು ಮಂತ. ಇನಿ ಸಜೀಪಮುನ್ನೂರು ಮೂರ್ತೆದಾರ ಸೇವಾ ಸಹಕಾರಿ ಸಂಘ 11 ಗ್ರಾಮದ್ದು ಕರಿ ವರ್ಷ ಮುಟ್ಟ ಬಂಟ್ವಾಳ ತಾಲೂಕು ಮಾತಾ ಗ್ರಾಮಡ್ಲ ಎಂಕ್ಲೆ ಪರ್ಮಿಷನ್ ತೆಗೆದಿತ್ತು. ಕರಿನ ಮಾಸ ಬಿಟ್ಟು ಎಂಕುಲೈನ್ ಜಿಲ್ಲಾ ಮಟ್ಟದ ಎಂಕುಲೈನ್ ಪರ್ಮಿಷನ್ ತೆತ್ತುನ. ಬಹುಶಃ ಈ ಸರ್ತಿ ಎಂಕುಲು ವೇಣೂರ್ಲ ಬೀಚ್ ರೋಡ್ ಜಂಕ್ಷನ್ ರಡ್ಡ್ ಬ್ರಾಂಚ್ ಏಪ್ರಿಲ್ ಆಪುಂಡು. ಅಂಚನೆ ಪದಿಮೂಜಿ ಸಾಕಿತ್ತು ಬಹುಶಃ ಇಡೀ ನಮ್ಮ ಬಂಟ್ವಾಳ ತಾಲೂಕು ಗ್ರಾಮೀಣ ಪ್ರದೇಶದ ಉಂಟು. ಇನಿ 225 ಕೋಟಿ ಮಿತ್ತು ಈತ್ನೆಟ್ಟ ವ್ಯವಹಾರ ಮಂತ್ರಂಚಿನ ಈ ಒಂದು ಮೂರ್ತೆದಾರ ಸೇವಾ ಸಹಕಾರಿ ಸಂಘ. ಬಹುಶಃ ಮೂರ್ತೆದಾರ ಈ ಸೊಸೈಟಿ ಈ ಒಂಜಿ ರಡ್ಡ್ ಜಿಲ್ಲೆಡ್ 52 ಸೊಸೈಟಿ ಇತ್ತು. ಐಟ್ 52 ಪ್ರಥಮವಾದಿತ್ತೆ ನಮ್ಮ ಸಜೀಪಮುನ್ನೂರು ಮೂರ್ತೆದಾರ ಸೇವಾ ಸಹಕಾರಿ ಸಂಘ. ನೇಕ್ ಕಾರಣದಾದ ಬಂಡ ನೇಟ್ ನಮ್ಮ ನಿರ್ದೇಶಕರು ಪ್ರಾಮಾಣಿಕವಾದ ಕೆಲಸ ಮಂತಿದ್ದಾರೆ ಮಾತ್ರ ಈ ಸೊಸೈಟಿ ಈ ಮಟ್ಟಗೂ ಬರಲೆ ಸಾಧ್ಯ. ಅವೇ ಅಂತಂದರೆ ನಮ್ಮ ಈ ಒಂದು ಸೊಸೈಟಿ ಸಿಬ್ಬಂದಿ ವರ್ಗ 42ಲ ಮಹಿಳೆಯರಾದ ಪ್ರಾಮಾಣಿಕವಾದ ನಿಷ್ಠೆಡ್ ಬೆನ್ನು ನಿರ್ದಾದ ಇನಿ ಮಾತ ಬ್ರಾಂಚ್ ಇಡ್ಲ ಇನಿ ಎಂಕ್ಲ ಸೊಸೈಟಿ ಪುದರ್ ಬರ ಕಾರಣ ಎಂಕ್ಲ ಸಿಬ್ಬಂದಿ ವರ್ಗ ಪಣಿಯರೆ ನಾನು ಸಂತೋಷ ಇಚ್ಛೆ ಪಡುತ್ತೆ. ಒಂದು 40 ಕೋಟಿ ಮಿತ್ತು ಡೆಪಾಸಿಟ್ ನಿಕ್ಲೆಕಂತನ ಪಾಪದಕ್ಕನ ಈ ಡೆಪಾಸಿಟ್ ದಾವ ಇನ್ನಿಗ್ಲೇ ಆತ ಲೋನ್ ಕೊರ್ರೆ ಸಾಧ್ಯ. ಅಂಚಾದ್ ದುಂಬುದ ಎಂಕುಲೊಂಜಿ ನೇನು 25 ಬ್ರಾಂಚ್ ಮಂತದು 100 ಮಹಿಳೆಯರಿಗೆ ಕೆಲಸ ಕೊಡ್ಕೊಂಡು ಆಲೋಚನೆ ನಮ್ಮ ಆಡಳಿತ ಮಂಡಲದ ದುಂಬುಲುಂಡು. ದಯಪಂಡ ಇನಿ ಮಹಿಳೆಯರನ್ನ ಸಬಲೀಕರಣ ಆವಡ್ದಂಡ, ಮಹಿಳೆಯರಿಗೆ ಶಕ್ತಿ ಕೊರಡುಂಡ ಅಕ್ಲನೇ ಒಂಜಿ ವ್ಯವಸ್ಥೆ ಇತ್ತುಂಡ ಎಂಚ ಮಲ್ಪೆ ಪಂಡ ಬಹುಶಃ ಇನಿ ಇಡೀ ಕರ್ನಾಟಕ ರಾಜ್ಯದ ಎಂಕ್ಲ ಮಾತೆರ್ಲ ಮಾಹಿತಿ ಕೇಳೊಂದು ನಿಕ್ಲ ಮಹಿಳೆಯರನ್ನ ಪತ್ತೊಂದು ಈ ಬ್ಯಾಂಕ್ ಈ ರೀತಿ ನಿಕ್ಲು ಎಂಚ ಕೊಣಪರ್ ಪನ್ಪೇನು ಇದು ಮಾತೆರ್ಲ ಎಂಕ್ಲ ಬತ್ತಿಂದ ಅಭಿಪ್ರಾಯ.
ಜನಗಳಿಗೆ ಪ್ರತಿ ಊರು ಸಜೀಪಮುನ್ನೂರು ಮೂರ್ತೆದಾರ ಸೇವಾ ಸಂಘ ಮನ್ಪುನ ಮುಖಾಂತರ ಕಷ್ಟ ಉಪ್ಪುನಗಳಿಗೆ ಒಂಜಿ ಸಂಸ್ಥೆ ಉಪ್ಪಡು ಅಗಳಿಗೆ ಅವೇ ಊರು ತಿಕ್ಕಡು ಅಗಳ ಭೀಷಣರು ಬಂಡವಾಳ ಪೋಡುದಿಜ್ಜಿ ಪ್ರತಿ ಊರು ಮಕ್ಕಳ ಮುಖಾಂತರ ಸಜೀಪಮುನ್ನೂರು ಮೂರ್ತೆದಾರ ಸೇವಾ ಸಂಘ ಸಂಘಗಳು ಆರಂಭ ಬಂತೇವೆ. ಒಂದು ಕಷ್ಟ ಜೀವಿ ಅದು ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ ಅನ್ನೋ ಸಂಜೀವ ಪೂಜಾರನ ಈ ಪ್ರಯತ್ನ ನಿಜಕ್ಕೂ ಅತ್ಯಂತ ಶ್ಲಾಘನೀಯ. ದುಂಬುದ ಎರಡು ನನಾದ ಬ್ರಾಂಚಾದ ಮುಖಾಂತರ ಏನು ಕಷ್ಟ ಉಪ್ಪೇನು ಅಗಳಿಗೆ ಆ ಸರಿಯಾದ ಸಮಯ ಅವು ಸಹಾಯಕ ಮುಖಾಂತರ ಈ ಸಂಸ್ಥೆ ನನಾದ ಬೆಳಗಡೆ ಇಂಥ ಸಂಸ್ಥೆಗಳು ನನಾತ ಮುಂದುಂಬುದ ಊರು ಬೆಳಗಡೆ ಪಡೆದು ಆರೈಕೆ ಮಂತದ್ದು ಎನ್ನ ಪಾತ್ರ ಇರ್ತವೆ. ಜೈ ಹಿಂದ್.
ಎಂಕಲ್ನ ಒಂಜಿ ಮನಸ್ಸು ಊರುಡು ಪ್ರತಿ ಒರಿಯಗಲ ಸವಲತ್ತು ತಿಕ್ಕೊಡು. ಎಂಕಲ್ ಇಂಚಿನ ಬಾರಿ ಕಷ್ಟ ಹಿಡಿತ ಎಂಕಲ್ ವೀರಕಂಬ ಹೋಗ್ಬೋದು, ಕಲ್ಲಡ್ಕ ಹೋಗ್ಬೋದು, ವೀರಕಂಬ ಹೋಗ್ಬೋದು, ಪೂರಾ ಬಾರಿ ಕಷ್ಟಡು ಪಂಚಾಯತ್ ಕೆಲಸಕ್ಕೆ ಬಾರಿ ಬಂಗೈತೆ. ಪೋಂಡಲ 2-3 ದಿನ ದಿನಿಜ್ಜಿ ಎಲ್ಲ ಬೆಲೆ ಅಂಚ ಪರಿಸ್ಥಿತಿ ಇತ್ತು. ಅಪ್ಪಗ ಎಂಕಲಿಗೆ ಬಾರಿ ಇದು ಅದು ಸಂಜೆ ಈ ಬ್ಯಾಂಕ್ ಎಂಕಲ್ ನಡೆ ಫಸ್ಟಿಗೆ ಬರಲಿ ಹಿರಿಯ ಗೋಡಾಯಪುರ ಸಹಕಾರ ಎಂಕಲ್ ಬರ್ಪ ಮಾತ ಅಂಚಾದ ಎಂಕಲ್ ಆ ಪಂಡನ ಪಾತ್ರೆ ಮಾತ್ರ ಇನ್ನಿಕ್ ಒರಿದು ನಾವು ಅವು ದೇವರ ಇನ್ನು ಮುಂದುವರಿಸದೇರಿ. ಐದಕ್ಕೆ ಏತು ಶಾಖೆ 13 ಶಾಖೆ ಅವು ನನ್ನ ಅಡ್ಡಾಯರನ್ನು ಐನ ಮಯ ಸುರೂತ ಎಂಕಲೆಗೆ ಪುದರ ಉಂಡ ಬೋಳಂತುರುಗು ಒಂದು ಒಂಜಿ ಆ ಹೆಮ್ಮೆದ ಪುದರ ಎಂಕಲ ಬೋಳಂತುರುಗು ಬರ್ತದೆ. ಅವು ಒಂಜಿ ಎಂಕಲೆಗೆ ಬಾರಿ ಖುಷಿ. ಆ ಎಂಕಲ ಬೋಳಂತೂರು ಗ್ರಾಮದ ಜನಕಲ್ನ ಸಹಕಾರ ನಿಕ್ಲೆಗೆ ಏಪಲ ಉಂಡು. ವಾ ಕಷ್ಟಗಳ ಜನಕ್ಕಲೆಗೆ ಏತೇ ಪಾಪದ ಬ್ಯಾಂಕಿಗೆ ಪೋಲಿ ದಾಲ ಇಜ್ಜಿ ಸಂಜೆನ ಎಂಕಲೆ ಇಂಚಿಂಚಿನ ಒಂಜಿ ಮದುವೆ ಕಷ್ಟ ಉಂಡು ಬಂದಲ್ಲ ಒಂಜಿ ಚಕ್ಕದ ತಂದು 25 30,000 50,000 ಲಕ್ಷ ಮುಟ್ಟಲ ನೀವು ಎತ್ತದ್ರಿಂದ ಎನ್ನ ಗಮನಕ್ಕೆ ಬರ್ತದೆ.